ಪತ್ರಿಕಾ ಮಾಧ್ಯಮದ ಮಿತ್ರರ ಜೊತೆಗೆ ಈ ಯುವ ವೇದಿಕೆ ಬೆಳ್ಕೊಂಡು ಬಂದಿದ್ದು ನಿಮ್ಗೆ ಗೊತ್ತಿದೆ. ಎರಡ್ ಸಾವಿರದ ಹೊತ್ತಿಗೆ ಯುವಕರೆಲ್ಲ ಸಾಮಾಜಿಕ ಸಂಘಟನೆಗಳಿಂದ ದೂರ ಆಗ್ತಿದ್ರು. ಸೋಷಿಯಲ್ ಮೀಡಿಯಾ ಬಂದ ತಕ್ಷಣ ಸಂಘಟನೆಗಳಲ್ಲಿ ಹಿರಿಯರು ಬಿಟ್ಟರೆ ಯುವಕರು ಇರ್ತಿರ್ಲಿಲ್ಲ. ಯುವಕರೆಲ್ಲ ಸೋಷಿಯಲ್ ಮೀಡಿಯಾ ಅಥವಾ ಅವ್ರ ಮನೆ ಬಿಟ್ಟು ಬೇರೆ ಬೇರೆ ಉದ್ಯಮಕ್ಕೆ ಹೋಗಿದ್ರಿಂದ ಅವರ ಸಂಘಟನೆ ಆಗ್ತಿರ್ಲಿಲ್ಲ. ಅದನ್ನ ಮನಗಂಡ ನಾವು ಯುವ ವೇದಿಕೆ ಅನ್ನೋ ಕಾನ್ಸೆಪ್ಟ್ ಅನ್ನು ತಯಾರು ಮಾಡಿದ್ದು. ಯುವ ವೇದಿಕೆ ಮತ್ತು ಮಹಿಳಾ ಸಂಘಟನೆಗಳ ಒಕ್ಕೂಟ. ಈ ಕರಾವಳಿಯಲ್ಲಿ ಸುಮಾರು ಎಪ್ಪತ್ತು ಕುಲಾಲ ಸಂಘಟನೆಗಳಿದ್ದಾವೆ. ಆದ್ರೆ ಒಂದು ಸಂಘಕ್ಕೆ ಇನ್ನೊಂದು ಸಂಘಟನೆಗೆ ಸಂಬಂಧ ಇರಲಿಲ್ಲ. ಯಾಕಂದ್ರೆ ಎಲ್ಲರೂ ಸಪರೇಟ್ ಸಪರೇಟ್ ರಿಜಿಸ್ಟರ್ ಆಗಿದ್ರು. ಬೈಲ ಪ್ರಕಾರ ಯಾರಿಗೂ ಒಟ್ಟಾಗ್ಲಿಕ್ಕೆ ಆಗ್ತಿಲ್ಲ. ಅವ್ರನ್ನೆಲ್ಲ ಒಟ್ಟು ಮಾಡ್ಬೇಕು ಅನ್ನೋ ನೆಲೆಯಲ್ಲಿ ಕರ್ನಾಟಕ ರಾಜ್ಯ ಕಲಾ ಕುಲಾಲ ಕುಂಬಾರ ಯುವ ವೇದಿಕೆ ಅಂತ ಮಾಡಿದೆ. ಯಾಕಂದ್ರೆ ಇಲ್ಲಿ ಕುಲಾಲರನ್ನ ಕುಲಾಲ ಮೂಲ್ಯ ಅಂತ ಕರಿತೇವೆ. ಅದೇ ನೀವು ಉತ್ತರಕ್ಕೆ ಹೋದ ಹಾಗೆ ಉಡುಪಿ, ಕುಂದಾಪುರ, ಬೈಂದೂರು ಕಡೆ ಕುಂಬಾರ, ಹಾಂಡ, ಗುನುಗ ಅಂತ ಕರೀತಾರೆ. ಮೈಸೂರು, ಮಂಡ್ಯದ ಕಡೆ ಹೋದ್ರೆ ಅವರನ್ನು ಕುಂಬಾರ ಶೆಟ್ಟಿ, ಚಕ್ರಸಾಲಿ ಅಂತ ಕರಿತೇವೆ. ಬಟ್ ಎಲ್ಲರೂ ಮಡಿಕೆ ಮಾಡುವ ಕುಟುಂಬದವರು. ಅವ್ರನ್ನೆಲ್ಲ ಒಟ್ಟು ಮಾಡ್ಬೇಕು. ಕುಂಬಾರರು ತುಂಡು ತುಂಡಾಗಿ ಹೋಗಿದ್ದಾರೆ. ಇಲ್ಲಿ ತುಳು ಮಾತಾಡ್ತಾರೆ, ಮೂಲ್ಯ ಹೇಳ್ತಾರೆ. ಅಲ್ಲಿ ಕುಂದಾಪುರದಲ್ಲಿ ಕನ್ನಡ ಮಾತಾಡ್ತಾರೆ, ಹಾಂಡ ಹೇಳ್ತಾರೆ. ಆ ಕಡೆ ಉತ್ತರ ಕನ್ನಡಕ್ಕೆ ಹೋದ್ರೆ ಗುಣಗ ಹೇಳ್ತಾರೆ. ಇವ್ರನ್ನೆಲ್ಲ ಒಟ್ಟು ಮಾಡ್ಬೇಕಂತ ನಾವು ಆರಂಭಿಸಿದ್ದು. ಇದು ಆರಂಭಿಸಿದಾಗ ಸಾಕಷ್ಟು ನಿಮ್ಗೆ ಗೊತ್ತಿದೆ, ಹೊಸ ಸಂಘಟನೆಗಳು ಹುಟ್ಕೊಳ್ಳೋದು ಅಪಸ್ವರಗಳಿರ್ತವೆ. ಬಟ್ ಈ ಸಂಘ ಹುಟ್ಟಿ ಹದಿನೇಳು ವರ್ಷ ಆಯ್ತು. ಆರಂಭ ಮಾಡುವಾಗ ನಾವು ನಾಲ್ಕಾರು ಜನ ಇದ್ವಿ. ಇವತ್ತು ಇಡೀ ರಾಜ್ಯದ ಫಸ್ಟಿಗೆ ಕುಲಾಲ ಸಮುದಾಯದವರು ಎಲ್ಲೆಲ್ಲ ಇದ್ರು ಅವ್ರನ್ನೆಲ್ಲ ಒಟ್ಟು ಮಾಡಿದ್ವಿ. ಈಗ ಕುಲಾಲ ಸಮುದಾಯದ ಸಂಘಟನೆ ನೋಡಿ ಕುಂಬಾರ ಸಮುದಾಯದವರು ಲಿಂಗ ಲಿಂಗಾಯತ್ ಕುಂಬಾರ ಸೇರ್ಕೊಳ್ತಿದ್ದಾರೆ. ನಿಮ್ಮೆಲ್ಲರ ಗಮನಕ್ಕೆ ಅವತ್ತು ಅನುರಾಧ ಕುಲಾಲ್ ಅಂತ ಹುಡುಗಿಗೆ ಮೂವತ್ತು ಲಕ್ಷ ರೂಪಾಯಿಯನ್ನ ಕ್ರೌಡ್ ಫಂಡ್ ಮಾಡಿದ್ದು ಕುಲಾಲ ಯುವ ವೇದಿಕೆ. ಇದು ಟೂ ತೌಸಂಡ್ ಟೆನ್ ಅಲ್ಲಿ. ಯಾವುದೇ ಯುವ ಸಂಘಟನೆಗಳು ಅಷ್ಟು ಕೆಲಸ ಮಾಡಲಿಲ್ಲ. ಅವರಿಗೆ ಬ್ಲಡ್ ಕ್ಯಾನ್ಸರ್ ಆದಾಗ ಅದು ಸೋಷಿಯಲ್ ಮೀಡಿಯಾದಲ್ಲಿ ಮಾಡಿ ಅವಳ ಅಕೌಂಟಿಗೆ ದುಡ್ಡು ಹೋಗಿದ್ದು. ಕೆಲವೊಮ್ಮೆ ದುಡ್ಡನ್ನೆಲ್ಲ ಯಾರ್ಯಾರ ಅಕೌಂಟ್ ಅಲ್ಲಿ ಕಲೆಕ್ಟ್ ಮಾಡ್ತಾರೆ, ನಾವು ಆಗ ನೇರವಾಗಿ ಫಲಾನುಭವಿಗಳ ಅಕೌಂಟಿಗೆ ಮಾಡ್ತೇವೆ. ಮತ್ತೆ ತುಂಬೆಯಲ್ಲಿ ಒಬ್ರು ಸುಟ್ಟು ಹೋಗಿದ್ರು, ಕರಿಕಲಾಗಿದ್ರು, ಸುಟ್ಟು ಹೋಗಿ ಉದಯವಾಣಿ ಪೇಪರ್ ಅಲ್ಲೇ ಅವರು ಬಂತು. ಅವ್ರು ನೋಡೋರೆಲ್ಲ ವಾಸನೆ ಬರ್ತಿದ್ದಾರೆ. ಅದು ಯುವ ವೇದಿಕೆ ಚಾಲೆಂಜ್ ಆಗಿ ತಕೊಂಡು ಅವರನ್ನ ಪ್ಲಾಸ್ಟಿಕ್ ಸರ್ಜರಿಯನ್ನ ಫ್ರೀಯಾಗಿ ಮಾಡಿಸಿದ್ವಿ. ಒಂದು ಹಾಸ್ ಮಂಗಳೂರಿನ ಎಜೆ ಹಾಸ್ಪಿಟಲ್ ಅಲ್ಲಿ ಪ್ಲಾಸ್ಟಿಕ್ ಸರ್ಜರಿ ಮಾಡಿ ಅವರಿಗೆ ಬಂದ ಹಣವನ್ನ ಅದೆಲ್ಲ ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಎಲ್ಲರೂ ದುಡ್ಡು ಕೊಟ್ಟಿದ್ದಾರೆ. ಹಣದಿಂದ ಅವರಿಗೆ ಒಂದು ಮನೆ ಕಟ್ಟಿ ಕೊಟ್ಟಿದ್ದೇವೆ ತುಂಬೆಯಲ್ಲಿ. ಹಾಗೆ ಸುಮಾರು ಒಂದು ಹತ್ತು ಹದಿನೈದು ಮನೆಯನ್ನ ಇಡೀ ಎರಡು ಜಿಲ್ಲೆಯಲ್ಲಿ ಕಟ್ಟಿಕೊಟ್ಟಿದ್ದೇವೆ. ಎಷ್ಟೋ ಜನರಿಗೆ ಶಾಲೆಗೆ ಹೋಗ್ಲಿಕ್ಕೆ ಆಗ್ತಿದ್ದವರಿಗೆ, ಕಾಲೇಜಿಗೆ ಹೋಗ್ಲಿಕ್ಕೆ ಆಗ್ತಿದ್ದವರಿಗೆ ಶೈಕ್ಷಣಿಕ ಸಮಸ್ಯೆ ಇದ್ರೆ, ಮನೆ ಬಿದ್ರೆ, ಸ್ಮಶಾನ ಹಾಳಾಗಿದ್ರೆ, ಖಾಲಿ ಕುಲಾಲ ಸಮುದಾಯ ಅಲ್ಲ, ಹೆಸರಿಗೆ ಮಾತ್ರ ಕುಲಾಲ ಸಂಘ, ಕುಲಾಲ ಯುವ ವೇದಿಕೆ, ಅದು ಎಲ್ಲ ಸಮುದಾಯದವರು ಸೇರ್ಕೊಂಡು ನಾವು ಕೆಲಸ ಮಾಡಿದ್ದೇವೆ. ದೇವಸ್ಥಾನ ಶ್ರಮದಾನ, ರಸ್ತೆ ಶ್ರಮದಾನ, ಹೀಗೆ ಸಾಕಷ್ಟು ಕೆಲಸಗಳನ್ನು ಮಾಡಿ ಕುಲಾಲ ಯುವ ವೇದಿಕೆ ಹೆಚ್ಚು ಕಡಿಮೆ ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ಸುಮಾರು ಐದು ಕೋಟಿಯಷ್ಟು ಹಣವನ್ನ ಫಲಾನುಭವಿಗಳಿಗೆ ಮುಟ್ಟಿಸಿದೆ. ಕಾಡಿಬೇಡಿ ಯಾರ್ದೋ ತಕೊಂಡು ಕೊಟ್ಟಿರ್ಬೋದು, ನಮ್ಮ ಕೈಯಿಂದಲೂ ಕೊಟ್ಟಿರ್ಬೋದು, ಸರ್ಕಾರದಿಂದಲೂ ತೆಗೆಸಿ ಕೊಟ್ಟಿರ್ಬೋದು, ಶ್ರಮದಾನವೂ ಮಾಡಿರ್ಬೋದು. ಬಟ್ ನಿಮಗೊಂದು ಆಶ್ಚರ್ಯ ಆಗ್ತದೆ, ನಮ್ಗೆ ಲಾಸ್ಟಿಗೆ ಕಳೆದ ವರ್ಷ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ಬಂತು ಯುವ ವೇದಿಕೆ. ಆವಾಗ ನಮ್ಗೆ ರಿಜಿಸ್ಟರ್ ಇರಲಿಲ್ಲ.
ಯಾಕಂದ್ರೆ ನಾವು ಎಲ್ಲೂ ರಿಜಿಸ್ಟರ್ ಮಾಡದೆ ಒಬ್ರಿಗೊಬ್ರು ಹೇಳ್ಕೊಂಡು ಕೆಲಸ ಮಾಡಿ ಬಡವರಿಗೆ ಸಹಾಯ ಮಾಡ್ತಿದ್ವಿ. ಆ ಸಮಯದಲ್ಲಿ ನಾವು ರಿಜಿಸ್ಟರ್ ಮಾಡಿದ್ವಿ. ಓ, ನಾವು ರಾಜ್ಯೋತ್ಸವಕ್ಕೆ ಅಪ್ಲೈ ಮಾಡ್ಬೇಕಾದ್ರೆ ರಿಜಿಸ್ಟರ್ ಬೇಕು, ಅಕೌಂಟ್ ಬೇಕು ಅಂತ. ಅಲ್ಲಿವರೆಗೆ ನಮ್ಮ ಹತ್ರ ಅಕೌಂಟು ಇರಲಿಲ್ಲ, ನಾವು ನೇರವಾಗಿ ಫಲಾನುಭವಿಗಳಿಗೆ ಹಣವನ್ನು ಮುಟ್ಟಿಸ್ತಿದ್ವಿ. ಹಾಗಾಗಿ ಜನರಿಗೆಲ್ಲ ತುಂಬಾ ಖುಷಿಯಾಗಿದ್ದು. ಖಾಲಿ ಕುಲಾಲ ಸಮುದಾಯ ಅಲ್ಲ, ಬಿಲ್ಲವ, ಶೆಟ್ರು, ಬ್ರಾಹ್ಮಿಣ್ಸು, ಬಂಟು, ದೇವಾಡಿಗ, ಶೆಟ್ಟಿಗಾರ್, ಈ ಎಲ್ಲ ಸಮುದಾಯದವರು ನಮ್ಮ ಜೊತೆ ಕೆಲಸ ಮಾಡಿದ್ದಾರೆ. ಹಾಗಾಗಿ ಇದು ಒಳ್ಳೆ ಹೆಸರು ಬಂತು ಈ ಸಂಘಟನೆಗೆ. ಈ ಸಂಘಟನೆಯಿಂದ ಆರೋಗ್ಯ ಸೇವೆಯನ್ನು ಮಾಡ್ತಿದ್ವಿ, ಕ್ಯಾಂಪ್ ಮಾಡ್ತಿದ್ವಿ. ಈಗಲೂ ಒಂದು ಮನೆಗೆ ನಾಳೆಗೆ ಒಂದು ಸುಮಾರು ಐದು ಲಕ್ಷ ರೂಪಾಯಿ ಒಂದು ಬಜೆಟ್ ಮನೆಯನ್ನು ಕಟ್ಟಿಕೊಡ್ಲಿಕ್ಕೆ ಈಗ ತಗೊಳ್ತಿದ್ದೇವೆ. ಕನ್ಯಾಣದಲ್ಲಿ ಒಬ್ರು ಮನೆ ಮೊನ್ನೆ ಸುಟ್ಟೋಯ್ತು, ನಮ್ಮ ವಿಷಯ ಗಮನಕ್ಕೆ ಬಂತು, ನಾವು ತಕೊಂಡು ಶ್ರಮದಾನ ಮಾಡ್ತಾರೆ. ನಮ್ಮಲ್ಲಿ ಆಚಾರ್ಯರಿದ್ದಾರೆ, ನಮ್ಮಲ್ಲಿ ಮರದ ಕೆಲಸ ಮಾಡುವವರು, ಗೋಡೆ ಕೆಲಸ ಮಾಡುವವರು, ಇವ್ರನ್ನೆಲ್ಲ ನಾವು ಕರ್ಕೊಂಡು ಹೋಗ್ತೇವೆ ಒಂದಿನ, ಅಲ್ಲಿ ಕೆಲಸ ಮಾಡ್ತೇವೆ, ಅಲ್ಲಿ ಶ್ರಮದಾನ ಮಾಡಿ ಬರ್ತೇವೆ. ಈ ರೀತಿ ಕೆಲಸಗಳನ್ನ ಸುಮಾರು ಹತ್ತು ಹದಿನೈದು ಮನೆಯನ್ನ ಕಟ್ಕೊಟ್ಟಿದ್ದೇವೆ ಕುಲಾಲ ಯುವ ವೇದಿಕೆ. ಇದನ್ನು ನೋಡಿ ನಾವು ಆರಂಭವಾಗಿ ಹದಿನೆಂಟು ಇಪ್ಪತ್ತು ವರ್ಷ ಆಗಿದೆ. ಇದನ್ನು ನೋಡಿ ಬೇರೆ ಬೇರೆ ಸಮುದಾಯದವರು, ಬೇರೆ ಬೇರೆ ಸಮುದಾಯ, ನಾನು ಯಾವ ಜಾತಿ ಹೇಳಲಿಕ್ಕಿಲ್ಲ, ಅವರೆಲ್ಲರೂ ಯುವ ವೇದಿಕೆಗಳನ್ನ ಮಾಡ್ಕೊಂಡು ಬಂದಿದ್ದಾರೆ. ನಮ್ಮ ಸಂಘದ ಯುವ ವೇದಿಕೆಯಲ್ಲಿ ಯು ಕೆ ಅಲ್ಲಿ, ಯು ಎಸ್ ಎ ಅಲ್ಲಿ, ಆಸ್ಟ್ರೇಲಿಯಾದಲ್ಲಿ ನಮ್ಮ ಸಮುದಾಯದಿಂದ ಓದಿ ಓದಿ ಹುಡುಗರಿದ್ದಾರೆ, ಡಾಕ್ಟರ್ಸ್, ಇಂಜಿನಿಯರ್ಸ್. ಕುಲಾಲ ಸಮುದಾಯದಲ್ಲಿ ಸಾಕಷ್ಟು ಜನ ಎಜುಕೇಟೆಡ್ ಹುಡುಗರಿದ್ದಾರೆ, ಟೀಚರ್ಸ್ ಇದ್ದಾರೆ. ಅವರೆಲ್ಲ ಕೈ ಜೋಡಿಸಿದ್ರಿಂದ ಇಷ್ಟು ವರ್ಷ ಬೆಳಿಲಿಕ್ಕೆ ಸಾಧ್ಯ ಆಯಿತು. ಸಮಾಜಮುಖಿ ಇದೊಂದು ಆ ಏನು ಚಳುವಳಿ, ಮಹಿಳಾ ಮತ್ತು ಯುವ ಚಳುವಳಿ ಕುಲಾಲ ಯುವ ವೇದಿಕೆ ಅನ್ನೋದು. ಜಾತಿಯ ಚಿಂತನೆಗಿಂತ ಹೆಚ್ಚು ಮಾನವೀಯ ಚಿಂತನೆಯಿಂದ ನಾವು ಈ ಕೆಲಸ ಮಾಡ್ತಿದ್ದೇವೆ. ನೀವೆಲ್ಲ ಸಪೋರ್ಟ್ ಮಾಡಿದ್ರಿಂದ ಇದು ಸಾಧ್ಯ ಆಯ್ತು. ನಾನು ಅದನ್ನ ಹುಟ್ಟು ಹಾಕುವಾಗ ನಮ್ಮೊತ್ತಿಗೆ ಯಾರು ಇರ್ಲಿಲ್ಲ, ನಿಮ್ಮಂತ ಕೆಲವು ಮಿತ್ರರು, ಮಾಧ್ಯಮದ ಮಿತ್ರರು ನಮ್ಗೆ ಸಪೋರ್ಟ್ ಮಾಡಿದ್ರಿಂದ ನೀವೆಲ್ಲ ಫೋನ್ ಮಾಡಿ, ಡಾಕ್ಟರ್ ಅಲ್ಲೊಂದು ಕುಲಾಲರ ಮನೆ ಬಿದ್ದಿದೆ, ಇಲ್ಲೊಬ್ರು ಬಡವರಿಗೆ ಗತಿ ಇಲ್ಲ, ಇಲ್ಲೊಬ್ರು ಕಾಯಿಲೆಯಿಂದ ಇದ್ದಾರೆ ಅಂತ ನೀವೆಲ್ಲ ಫೋನ್ ಮಾಡಿ ಹೇಳಿದಾಗ ಅದರಿಂದ ನಾವು ಪ್ರೇರಣೆ ಪಡೆದು ಈ ಸಂಘಟನೆ ಬೆಳೆದದ್ದು. ಇವತ್ತು ಅನಿಲ್ ದಾಸ್ ಅಂತವರು ಒಳ್ಳೆಯ ನಾಯಕತ್ವ ಸಿಕ್ಕಿದೆ ಜಿಲ್ಲೆಗೆ. ನಾನು ಆರಂಭ ಮಾಡುವಾಗ ರಾಜ್ಯಾಧ್ಯಕ್ಷ ಆಗಿರೋ, ರಾಜ್ಯಕ್ಕೂ ಅಧ್ಯಕ್ಷ ನಾನೇ, ಜಿಲ್ಲೆಗೂ ನಾನೇ, ಎಲ್ಲಕ್ಕೂ ನಾನೇ, ಯಾರು ಇರ್ಲಿಲ್ಲ, ಎಲ್ಲ ನಾನೇ ನಿಭಾಯಿಸ್ಕೊಂಡು ಮಾಡ್ತಿದ್ದೆ. ಬಟ್ ಈಗ ಯುವಕರು ಸಿಕ್ಕಿದ್ದಾರೆ. ಇದ್ರ ಮುಖ್ಯ ಗುರಿ ಪ್ರಥಮ, ದ್ವಿತೀಯ, ತೃತೀಯ ಹಂತದ ಯುವಕರನ್ನ, ನಾಯಕರನ್ನ ಬೆಳೆಸುವುದು. ಒಬ್ಬರೇ ಇರಬಾರ್ದು, ಮೊನೋಟನಸ್ ಆಗ್ಬಾರ್ದು. ಕೆಲವು ಸಂಘ ಸಂಘಟನೆಗಳಲ್ಲಿ ನನ್ನದೇ ನನ್ನದೇ ನಾನೇ ಎನ್ನುವ ಭಾವನೆಯಿಂದಾಗಿ ಸಂಘಟನೆಗಳು ಹಾಳಾಗ್ತವೆ. ಅದು ಆಗ್ಬಾರ್ದು, ಯುವಕರನ್ನ ಇದ್ ಮಾಡ್ಬೇಕು. ಮತ್ತೆ ನಿಮ್ಗೆಲ್ಲ ಗೊತ್ತಿರ್ಲಿ, ಕರಾವಳಿ ಮಲೆನಾಡಿನ ಐದು ಜಿಲ್ಲೆಗಳಲ್ಲಿ ಸುಮಾರು ಮೂರು ಲಕ್ಷ ಕುಲಾಲರಿದ್ದಾರೆ. ಕುಂಬಾರ, ಮೂಲ್ಯ, ಹಾಂಡ, ಗುಣಗಾರರು, ಇದು ಯಾರಿಗೂ ಗೊತ್ತಿಲ್ಲ. ಕರ್ನಾಟಕದಲ್ಲಿ ಹದಿನೆಂಟು ಲಕ್ಷ ಕುಂಬಾರರಿದ್ದಾರೆ, ಯಾರು ಬರೆಯುವುದಿಲ್ಲ. ಯಾಕಂದ್ರೆ ನಾವು ಸಾಲಿಯಾನು, ಬಂಗೇರ, ಬಂಜನ್ ಅಂತಿದ್ದೇವೆ. ನಾವು ಶೆಟ್ರು, ನಾವು ಮಗವೀರ, ಬಿಲ್ಲವರ ಅಂತ ನಮಗೂ ಗೊತ್ತಾಗ್ತದೆ, ಕನ್ಫ್ಯೂಷನ್ ಆಗ್ತದೆ ಸರ್ ನೀವು. ಹಾಗಾಗಿ ಮೂರು ಲಕ್ಷ ಕುಂಬಾರರು ಇದ್ದೇವೆ ಕರಾವಳಿಯಲ್ಲಿ. ಬಂಟ್ವಾಳ ಒಂದರಲ್ಲಿ ನಲವತ್ತು ಸಾವಿರ ಜನ ನಾವಿದ್ದೇವೆ. ಪುತ್ತೂರಲ್ಲಿ ಇಪ್ಪತ್ತು ಸಾವಿರ, ಬೆಳ್ತಂಗಡಿಯಲ್ಲಿ ಇಪ್ಪತ್ತು ಸಾವಿರ, ಸುರತ್ಕಲಲ್ಲಿ, ಕೊಲ್ಯದಲ್ಲಿ, ಕುಂದಾಪುರದಲ್ಲಿ, ಮೂಲ್ಕಿಯಲ್ಲಿ, ನೀವು ಯಾವುದೇ ವಿಧಾನಸಭೆ ತಗೊಳ್ಳಿ ಹದಿನೈದರಿಂದ ಇಪ್ಪತ್ತು ಸಾವಿರ ಜನಸಂಖ್ಯೆ ಇದ್ದಾರೆ. ಆದ್ರೆ ಈ ಸಮುದಾಯವನ್ನ ಎಲ್ಲರೂ ಉಪಯೋಗಿಸ್ಕೊಂಡಿದ್ದಾರೆ. ಯಾರು ಅವರಿಗೆ ಸಾಮಾಜಿಕ ಸ್ಥಾನಮಾನ ಮಾಡೋ ಕೆಲಸ ಮಾಡಲಿಲ್ಲ. ಅದನ್ನ ಯುವ ವೇದಿಕೆ ಮಾಡ್ತಾ ಇದೆ. ಈ ಮಂಗಳೂರು ಪುರಸಭೆಯಲ್ಲಿ ಹತ್ತು ಜನ ಕಾರ್ಪೊರೇಟರ್ಗಳನ್ನು ಒಂದು ಕಾಲದಲ್ಲಿ ನಾವು ಕೊಟ್ಟಿದ್ವಿ ಕುಲಾಲ ಸಮುದಾಯ. ಇವತ್ತು ಅಷ್ಟು ಜನ ಇಲ್ಲ. ಈಗ ನೆಕ್ಸ್ಟಿನ ಚುನಾವಣೆಗಳಲ್ಲಿಯೂ ಆ ರೀತಿಯ ಒಂದು ಚಿಂತನೆ ಆಗ್ತಿದೆ. ನಮ್ಮ ಸಮುದಾಯದವರಿಗೂ ಕೊಡಿ ಸಾಮಾಜಿಕ ನ್ಯಾಯ ಅನ್ನುವ ಚಿಂತನೆಯಲ್ಲಿ ಅನಿಲ್ ದಾಸ್ ನೇತೃತ್ವದಲ್ಲಿ ಆ ಕೆಲಸ ಆಗ್ತಾ ಇದೆ. ನೀವೆಲ್ಲ ಸಹಕಾರ ಮಾಡಬೇಕು ಅಂತ ನಾವು ನಿಮ್ಮಲ್ಲಿ ಕೇಳ್ಕೊಳ್ತಿದ್ದೇವೆ. ಇದು ಸಮಾಜವನ್ನು ಕಟ್ಟುವ ಕೆಲಸ, ಇದು ವೈಯಕ್ತಿಕ ಅಲ್ಲ. ನಾವೆಲ್ಲ ನಮ್ಮ ದುಡಿದ ಒಂದು ಭಾಗವನ್ನು ಕೊಟ್ಟು ಮಾಡುವ ಕೆಲಸ. ನಿಮ್ಮೆಲ್ಲರ ಸಹಾಯ ಸಹಕಾರ ಇರಲಿ ಅಂತ ನಿಮ್ಮಲ್ಲಿ ಕೇಳ್ಕೊಳ್ತಿದ್ದೇವೆ. ಹಾ, ಈಗ ಕುಲಾಲ ಸಿಂಧೂರ ಅಂತ ಒಂದು ಕಾರ್ಯಕ್ರಮ. ಯಾಕಂದ್ರೆ ಕುಂಬಾರ ಸಮುದಾಯ ಅಂದ್ರೆ ಧಾರ್ಮಿಕ ಚಿಂತನೆಯಿಂದ ಬಂದ ಸಮುದಾಯ. ಇದರಲ್ಲಿ ಹಿರಿಯರನ್ನ ಗುರುತಿಸುವುದು, ಕರಾವಳಿಯಲ್ಲಿ ನಿಮ್ಗೆ ಗೊತ್ತಿರ್ಬೋದು, ಸೀತಾರಾಮ್ ಕುಲಾಲ್ ಅಂತ ಒಬ್ಬ ಹಿರಿಯ ವ್ಯಕ್ತಿ ನಮ್ಮ ಸಮುದಾಯದವರು, ಬಿ ಎಸ್ ಕುಲಾಲ್ ಅಂತ ಒಬ್ಬ ಸಹಕಾರಿ ಸಿಂಧೂರ ಕೋಆಪರೇಟಿವ್ ಮೂವ್ಮೆಂಟ್ ಅನ್ನ ಒಂದು ಮೇಲ್ಗಲ್ ತಂದವರು ಬಿ ಎಸ್ ಕುಲಾಲ್ ಅವರಿಗೆ. ಸೀತಾರಾಮ್ ಬಂಗೇರ ಅಂದ್ರೆ ಧಾರ್ಮಿಕ ಧರ್ಮ ನೆಲೆಯಲ್ಲಿ ನಿಮ್ಗೆ ಗೊತ್ತಿದೆ. ಈಗ ಈ ಭಾಗದಲ್ಲಿ ಸೀತಾರಾಮ್ ಬಂಗೇರ ಅಂದ್ರೆ ಕೊಲ್ಲೆದವರು ಯಾರು ಅಂತ ಎಲ್ಲರಿಗೂ ಗೊತ್ತಿದೆ, ಅವರು ಕುಂಬಾರ ಸಮುದಾಯದವರು. ಚಂದಪ್ಪ ಮೌಲ್ಯ ಉಪ್ಪಿನಂಗಡಿ ಒಬ್ಬ ಸೇನೆಯಲ್ಲಿ ದುಡಿದವರು ಅವರಿಗೆ. ಸುನೀಲ್ ಆರ್ ಸಾಲಿಯಾನ್ ಮುಂಬೈ, ನಮ್ಮ ಒಂದು ಮುಖ ಬೆಲೆಯಾಗಿರುವ ಬೊಂಬೈಯ ಕುಲಾಲ್ ಸಂಘದ ಮೇನ್ ಸ್ಪಾನ್ಸರ್ ಅವರು. ಹಾಗೆ ಪುರುಷೋತ್ತಮ್ ಕುಲಾಲ್ ಕಲ್ಬಾವಿ ವೀರನಾಥ ದೇವಸ್ಥಾನವನ್ನ ಕಟ್ಟಿ ಬೆಳೆಸುವುದರಲ್ಲಿ ಹೆಣಗಿದವರು. ಮತ್ತೆ ಚಿದಂಬರ ಬೈಕಂಪಾಡಿ ನಿಮ್ಗೆಲ್ಲರಿಗೂ ಗೊತ್ತು, ಅವರು ಕುಂಬಾರರು. ಅವರು ಸಾಹಿತ್ಯ ಕ್ಷೇತ್ರದಲ್ಲಿ, ಮಾಧ್ಯಮ ಕ್ಷೇತ್ರದಲ್ಲಿ ಮಾಡಿದ ಕೆಲಸ ಅವರನ್ನ. ಸಾವಿತ್ರಿ ಮಾಬಲಹಾಂಡ ಅಂತ ಮಾಲಡಿ ಮಾಬಲಹಾಂಡ ಒಬ್ಬ ಪೊಲೀಸ್ ಅಧಿಕಾರಿ ಸಮಾಜಕ್ಕಾಗಿ ದುಡಿದಕ್ಕಾಗಿ. ಗಿರೀಶ್ ಕೆ ಎಚ್ ವೇಣೂರು ಶಿಕ್ಷಣದಲ್ಲಿ, ವಿಠಲ್ ಕುಲಾಲ್ ಉದ್ಯಮ ಸಿಂಧೂರ ಅವರು, Vittal Kulal V K furniture ಅವರು. ಹಾಗೆ ನನ್ನ ಹೆಸರು ಸಹ ಇದೆ, ನಾನು ವೈದ್ಯಕೀಯ ಕ್ಷೇತ್ರದಲ್ಲಿ ಇದ್ದೇನೆ ಎನ್ನುವ ನೆಲೆಯಲ್ಲಿ, ಸಂಘಟನೆಯಲ್ಲಿ ಇದ್ದೇನೆ ಅನ್ನೋ ನೆಲೆಯಲ್ಲಿ. ಹಾಗಾಗಿ ಈ ಎಲ್ಲ ಕಾರ್ಯಕ್ರಮ ಸಮಾಜವನ್ನ ಕಟ್ಟುವ ಕೆಲಸ. ಇವ್ರು ಯಾರು ಖಾಲಿ ಜಾತಿಗಾಗಿ ಕೆಲಸ ಮಾಡಿದವರಲ್ಲ, ಇವರೆಲ್ಲ ಸಮಾಜಕ್ಕಾಗಿ ಕೆಲಸ ಮಾಡಿದವರು. ಅವರೆಲ್ಲರನ್ನ ಗುರುತಿಸುವ, ಗೌರವಿಸುವ ಕೆಲಸ ಆಗ್ತಾ ಇದೆ. ಇದನ್ನ ದಾಸ್ ಚಾರಿಟೇಬಲ್ ಟ್ರಸ್ಟ್ ನವರು ಮಾಡ್ತಿದ್ದಾರೆ. ಅನಿಲ್ ದಾಸ್ ಅವರು ಅಧ್ಯಕ್ಷ ವಹಿಸಿಕೊಂಡು ಈ ಒಂದು ಒಳ್ಳೆ ಕೆಲಸ ಮಾಡ್ತಾರೆ. ಇಷ್ಟು ಜನರ ಹಿರಿಯರನ್ನು ಗುರುತಿಸುವ ಕೆಲಸ ಮಾಡ್ತಿದ್ದಾರೆ. ಈ ರೀತಿ ನಾಯಕರು ಬಂದ್ರೆ ಅವರು ದುಡಿದುದನ್ನ ಸ್ವಲ್ಪ ಒಂದಿಷ್ಟು ಸಮಾಜಕ್ಕೆ ಕೊಡುವ ಕೆಲಸ ಅನಿಲ್ ದಾಸ್ ಮಾಡ್ತಾ ಇದ್ದಾರೆ, ನಿಮ್ಗೆಲ್ಲ ಗೊತ್ತಿದೆ. ಅನಿಲ್ ದಾಸ್ ಅಂತ ಯುವಕರು ಬರಬೇಕು, first line, second line, third line leaders ಬರ್ಬೇಕಂತ ಕೇಳ್ಕೊಂಡು ಇದು ಮೂವ್ಮೆಂಟ್, ಈ ಮೂವ್ಮೆಂಟ್ ಮುಂದುವರಿತಾ ಹೋಗ್ತದೆ ಚಳುವಳಿ. ಸರ್ವಜ್ಞನ ಜಯಂತಿಯನ್ನ ಹೋರಾಟಕ್ಕೆ ತಂದದ್ದು ಇದೇ ಸಮುದಾಯ, ಇದೇ ಹುಡುಗರು, ಇದೇ ಯುವ ವೇದಿಕೆಯವರು. ಅಲ್ಲಿ ಕಾರ್ಕಳದಲ್ಲಿ ಒಂದು ವೃತ್ತ, ಇಲ್ಲಿ ಬೋಂದೇಲಲ್ಲಿ ಒಂದು ವೃತ್ತ ಐವತ್ತು ಲಕ್ಷ ರೂಪಾಯಿಯಲ್ಲಿ ನಮ್ಮ ಭರತ್ ಶೆಟ್ಟರ್ ನೇತೃತ್ವದಲ್ಲಿ ಮಾಡಿಕೊಟ್ಟಿದ್ದು ಕುಂಬಾರಿಗೆ. ಇಡೀ ರಾಜ್ಯದಲ್ಲಿ ಸರ್ವಜ್ಞ ಜಯಂತಿಯನ್ನ ಕುಂಬಾರ ಸಮುದಾಯದ ಜೊತೆ ಆಚರಿಸಲಿಕ್ಕೆ ಅನುವು ಮಾಡಿಕೊಟ್ಟ ಹೋರಾಟ ಮಾಡಿದ ಒಂದು ಸಂಘಟನೆ ಯುವ ವೇದಿಕೆ. ಹಾಗಾಗಿ ಈ ಧಾರ್ಮಿಕ, ಸಾಮಾಜಿಕ, ಶೈಕ್ಷಣಿಕ ಬೆಳವಣಿಗೆ ಆಗ್ಬೇಕು. ಧರ್ಮದ ಜೊತೆಗೆ ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ನಾವು ಮುಂದುವರಿಬೇಕು ಅಂತ ಒಂದು ಒಳ್ಳೆ ಸ್ಪರ್ಧೆ ಮಾಡ್ತಿದ್ದಾರೆ. ಕುಲಾಲ್ ಯುವಕರಲ್ಲಿರುವ ಟ್ಯಾಲೆಂಟ್ ನೀವು ನೋಡಿರ್ಬೋದು. ಕರಾವಳಿಯಲ್ಲಿರುವ ಒಂದು ಹತ್ರ ಒಂದು ಹದಿನೈದು ಎಂ ಸಿಗಳಲ್ಲಿ ನಾಲ್ಕೈದು ಎಂ ಸಿ ಮಾಡುವವರು ಕುಲಾಲ ಸಮುದಾಯದವರು, ಹೆಚ್ಚಿನ ಜನರಿಗೆ ಗೊತ್ತಿಲ್ಲ. ಒಳ್ಳೊಳ್ಳೆ ಕಲಾವಿದರು ಕುಲಾಲ ಸಮುದಾಯದವರು, ನಾಟಕದಲ್ಲಿ ನೋಡಿದ್ರು ಕುಲಾಲರು, ಆರ್ಟಿಸ್ಟ್ಗಳು ಯಾವುದೇ ರೀತಿಯಲ್ಲಿ. ಹಾಗಾಗಿ ಈ ಸಮುದಾಯಕ್ಕೆ ಸ್ವಲ್ಪ ಸಾಮಾಜಿಕ ನ್ಯಾಯ ಕಡಿಮೆ ಆಗಿದೆ, ಅದನ್ನ ನೀವೆಲ್ಲ ಕೊಡಿಸುವ ಕೆಲಸ ಮಾಡ್ಬೇಕಂತ ಪ್ರೀತಿಯಿಂದ ಕೇಳ್ಕೊತಿದ್ದೇನೆ.
ಈಗಾಗಲೇ ಹದಿನೇಳು ವರ್ಷಗಳಿಂದ ರಾಜ್ಯವ್ಯಾಪಿ ಕುಲಾಲರ ಒಂದು ಸಂಘಟನಾತ್ಮಕವಾಗಿ ಯುವಕರಿಗೆ ಅದೇ ರೀತಿ ಹಿರಿಯರ ಆಶೀರ್ವಾದವನ್ನು ಪಡೆದು ಸಾಮಾಜಿಕವಾಗಿ ಅದೇ ರೀತಿ ಸಮಾಜದ ಒಗ್ಗಟ್ಟು, ಅದೇ ರೀತಿ ಅಭಿವೃದ್ಧಿಯ ದೃಷ್ಟಿಯಿಂದ ಸ್ಥಾಪಿತವಾಗಿರುವಂತಹ ರಾಜ್ಯ ಕುಮಾರ ಕುಲಾಲರ ಈ ಒಂದು ಒಕ್ಕೂಟಕ್ಕೆ ಇದೀಗ ಹದಿನೇಳು ವರ್ಷದ ಹಾದಿಯಲ್ಲಿದ್ದೀವಿ. ಕಳೆದ ಹದಿನೇಳು ವರ್ಷಗಳಿಂದ ನಿರಂತರವಾಗಿ ಸಮಾಜಮುಖಿ ಕೆಲಸದೊಟ್ಟಿಗೆ ಸೇವಾ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುವ ಮೂಲಕ ಅದು ಸಮಾಜದಲ್ಲಿರುವಂತಹ ಕಟ್ಟಕಡೆಯ ಒಂದು ಆರ್ಥಿಕ ದುರ್ಬಲರಿಂದ ಹಿಡಿದು ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಧಾರ್ಮಿಕವಾಗಿ ಒಕ್ಕೂಟ ಮಾಡಿ ಆ ಒಂದು ಸಂಘಟನಾತ್ಮಕವಾಗಿ ತೊಡಗಿಸಿಕೊಳ್ಳುವಂಥ ಈ ಕಾಲಘಟ್ಟದಲ್ಲಿ ಇದೇ ಬರುವ ಆದಿತ್ಯವಾರ ನಾಲ್ಕು ತಾರೀಕಿಗೆ ನಾವು ಸಮಾಜದ ನಲವತ್ತೈದು ಜಿಲ್ಲೆಯ ನಲವತ್ತು ನಲವತ್ತಾರು ಸಂಘಗಳನ್ನು ಒಟ್ಟುಗೂಡಿಸಿ ಅದರಲ್ಲಿರುವಂತಹ ಹಿರಿಯರು ಅದೇ ರೀತಿ ಎಲ್ಲ ಸಂಘಟನಾತ್ಮಕವಾಗಿರುವಂತಹ ಜವಾಬ್ದಾರಿಯನ್ನು ತಗೊಂಡು ನಾವು ಕುಂಭ ಕಲಾವಳಿ ಎನ್ನುವಂಥ ಒಂದು ಸಾಂಸ್ಕೃತಿಕ ವೈಭವ ಕಾರ್ಯಕ್ರಮ ಕೇವಲ ಕಾರ್ಯಕ್ರಮವಾಗದೆ ಸಾಮಾಜಿಕ ಚಿಂತನೆ ಇಟ್ಟು ನನ್ನ ಜಿಲ್ಲಾಧ್ಯಕ್ಷತೆಯಲ್ಲಿ ಈಗಾಗಲೇ ಆ ಪದಗ್ರಹಣ ಕಾರ್ಯಕ್ರಮ ಬೆಳಿಗ್ಗೆ ಎಂಟು ಎಂಟುವರೆಗೆ ಪದಗ್ರಹಣ ಕಾರ್ಯಕ್ರಮ, ಅದೇ ರೀತಿ ಒಂಬತ್ತು ಗಂಟೆಯಿಂದ ಒಂಬತ್ತುವರೆ ಒಳಗೆ ಡಾಕ್ಟರ್ ಮೋಹನ್ ಅವರ ಮುಖಾಂತರ ಸಾಂಸ್ಕೃತಿಕ ವೈಭವ ಕಾರ್ಯಕ್ರಮದ ಉದ್ಘಾಟನೆ, ಅದೇ ರೀತಿ ನಮ್ಮ ಪರಮಪೂಜ್ಯ ಸ್ವಾಮೀಜಿ ಅಂತ ಮೋಹನ್ ದಾಸ್ ಸ್ವಾಮೀಜಿಯವರ ದಿವ್ಯ ಉಪಸ್ಥಿತಿಯ ಆಶೀರ್ವಾದದೊಂದಿಗೆ ಮುಳ್ಳಿಯ ಸ್ವಾಮೀಜಿ, ಅದೇ ರೀತಿ ನಡುಬಟ್ಟಿನ ರವಿ ಅವರ ಒಂದು ಅಧ್ಯಕ್ಷತೆಯಲ್ಲಿ ಜವಾಬ್ದಾರಿ ತಕೊಂಡು ಬೆಳಿಗ್ಗೆ ನಾವು ಕಾರ್ಯಕ್ರಮ ಉದ್ಘಾಟನೆಗೊಂಡು ಮಧ್ಯಾಹ್ನಕ್ಕೆ ಹನ್ನೊಂದು ಹನ್ನೊಂದುವರೆ ಗಂಟೆಗೆ ಸಭಾ ಕಾರ್ಯಕ್ರಮ ಹಾಗೂ ಸಂಜೆಗೆ ಕರಾವಳಿ ಕುಂಭ ಕಲಾವಳಿಯ ಸಾಂಸ್ಕೃತಿಕ ವೈವಿಧ್ಯ ಕಾರ್ಯಕ್ರಮದ ಸಮಾರೋಪ ಕಾರ್ಯಕ್ರಮ ಮತ್ತು ಸಭಾ ಕಾರ್ಯಕ್ರಮ ಜರುಗಲಿದೆ. ಈ ಕಾರ್ಯಕ್ರಮಕ್ಕೆ ಈಗಾಗಲೇ ಮೈಸೂರಿನ ಒಡೆಯರಾದ ಯದುವೀರವರು ನಮ್ಮ ಒಂದು ಕರೆಗೆ ಸ್ಪಂದಿಸಿ ಆ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ. ಅದೇ ರೀತಿ ವಿಧಿಯ ವಿವಿಧ ಗಣ್ಯಾದಿ ಗಣ್ಯರು, ಸಭಾಪತಿಯಾದಂತಹ ಯು ಟಿ ಖಾದರ್ ಸಾಹೇಬ್ ಇರ್ಬೋದು, ಅದೇ ರೀತಿ ನಮ್ಮ ಸಂಸದರಾದಂತಹ ಕ್ಯಾಪ್ಟನ್ ಬ್ರಿಜೇಶ್ ಚೌಟ್ರು, ಅದೇ ರೀತಿ ನಮ್ಮ ಸ್ಥಳೀಯ ಎಲ್ಲ ಶಾಸಕರು, ವೇದವ್ಯಾಸ ಕಾಮತ್ ಇರ್ಬೋದು, ಎಲ್ಲ ಸ್ಥಳೀಯ ಶಾಸಕರು ಹಾಗೂ ಮಿನಿಸ್ಟರ್ ಆದಂತಹ ಸತೀಶ್ ಜಾರಕಿಹೊಳಿ ಅವರು ಕೂಡ ನಮ್ಮ ಸಂಘಟನೆಯ ಜವಾಬ್ದಾರಿಯನ್ನು ಒತ್ತು ನೀಡಿ ನಮ್ಮ ರಾಜ್ಯ ಅಧ್ಯಕ್ಷರು, ಅದೇ ರೀತಿ ನಮ್ಮ ಅನ್ಯಕುಲ ಆಗಿರ್ಬೋದು, ಅದೇ ರೀತಿ ನಮ್ಮ ಶ್ರೀನಿವಾಸ ಬೇಡು ಅವರ ಒಂದು ಸಂಪರ್ಕದಲ್ಲಿ ನಿರಂತರವಾಗಿ ನಮ್ಮ ಸಮಾಜದ ಮೇಲೆ ಪ್ರೀತಿಟ್ಟು ಮಂಗಳೂರಿಗೆ ಆ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುತ್ತೀನಿ ಅಂತ ಹೇಳುವಂತ ಭರವಸೆ ಈಗಾಗಲೇ ನೀಡಿದ್ದಾರೆ. ಒಂದು ಅದ್ದೂರಿಯಂತಹ ಸಾಮಾಜಿಕ ಕಾರ್ಯಕ್ರಮದೊಟ್ಟಿಗೆ ನಾನು ಬೆಳೆಸ್ಕೊಂಡು ಬಂದಿರುವಂತಹ ಹದಿನಾ ಅಥವಾ ಹದಿಮೂರು ವರ್ಷಗಳಿಂದ ಬೆಳೆಸ್ಕೊಂಡಿರುವಂತಹ ದಾಸ್ ಚಾರಿಟೇಬಲ್ ಸೇವಾ ಟ್ರಸ್ಟ್ ಮುಖಾಂತರ ಸಮಾಜದಲ್ಲಿರುವಂತಹ ಶೈಕ್ಷಣಿಕ ಅದೇ ರೀತಿ ಆರೋಗ್ಯವಾಗಿ ಒಂದು ಸಹಾಯ ಹಸ್ತವನ್ನು ನೀಡುವಂತಹ ದೊಡ್ಡ ಕಾರ್ಯಕ್ರಮವನ್ನು ಕೂಡ ಹಮ್ಮಿಕೊಂಡು ಆ ಕಾರ್ಯಕ್ರಮ ಯಶಸ್ವಿಗೊಳಿಸಲು ಈಗಾಗಲೇ ನಿಮ್ಮೆಲ್ಲರ ಸಹಕಾರವನ್ನು ಈಗಾಗಲೇ ಪತ್ರಿಕಾ ಮಾಧ್ಯಮದ ಮೂಲಕ ಅದೇ ರೀತಿ ಪತ್ರಿಕಾ ಹೇಳಿಕೆ ಮೂಲಕ ಈಗಾಗಲೇ ನಾವು ಕೊಡ್ತಾ ಇದ್ದೀವಿ. ಅದೇ ರೀತಿ ಆ ಕಾರ್ಯಕ್ರಮ ಬೆಳಿಗ್ಗೆ ಎಂಟೂವರೆಯಿಂದ ಸಂಜೆ ಒಂಬತ್ತು ಒಂಬತ್ತುವರೆ ಗಂಟೆವರೆಗೆ ನಿತ್ಯ ನಿರಂತರವಾಗಿ ನಡೀತಾ ಬರ್ತದೆ. ಅದೇ ರೀತಿ ಈ ಕಾರ್ಯಕ್ರಮದಲ್ಲಿ ಮುಖ್ಯವಾಗಿ ಸಮಾಜದಲ್ಲಿ ನಾವು ಈಗಾಗಲೇ ಒಂದು ಹಿರಿಯರಿಂದ ನಾವು ಆಶೀರ್ವಾದ ಪಡ್ಕೊಂಡು ಬಂದಿರ್ತೀವಿ ಅಂತ ಹೇಳ್ತೀವಿ. ಪಿ ಎಸ್ ಕುಲಾಲ್ ಅವರು ಸಹಕಾರ ಸಿಂಧೂರ ಬಿರುದು ಸನ್ಮಾನ ಕಾರ್ಯಕ್ರಮದಲ್ಲಿ ಅವರಿಗೆ ಸಿಗ್ತಾ ಇದೆ. ಅದೇ ರೀತಿ ಒಂದು ಹತ್ತು ಜನ ಸಾಧಕರು ಡಾಕ್ಟರ್ ಅಣ್ಣಯ್ಯ ಕುಲಾಲ್ ಸಮೇತ ಉದ್ಯಮ ಕ್ಷೇತ್ರದಲ್ಲಿರುವಂತಹ ಉದ್ಯಮಿಗಳಿಗೆ, ಅದೇ ರೀತಿ ಸಮಾಜದಲ್ಲಿ ಸೇವೆ ಮಾಡಿರುವಂತಹ ಸೀತಾರಾಮ್ ಬಂಗೇರಂತಹ ಒಂದು ಸಾಧಕರಿಗೆ ನಾವು ಈ ಸನ್ಮಾನವನ್ನು ನೀಡ್ತಾ ಇದ್ದೀವಿ. ಮೊಟ್ಟ ಮೊದಲನೆಯದಾಗಿ ಈ ಜಿಲ್ಲಾ ಸಮಿತಿಯಿಂದ ಈಗಾಗಲೇ ಒಂದು ಇನ್ನೂರಕ್ಕಿಂತಲೂ ಹೆಚ್ಚಿನ ಸದಸ್ಯರು ಈ ಕಾರ್ಯಕ್ರಮದಲ್ಲಿ ಆಗಮಿಸಿ ದುಡಿತಾ ಇದ್ದಾರೆ. ಕಳೆದ ಎರಡು ತಿಂಗಳಿನಿಂದ ಅದರ ಬಗ್ಗೆ ಪೂರ್ವಭಾವಿಯಾಗಿ ಹಲವಾರು ಸಭೆಗಳು ನಡೆದಿದೆ. ಇದೀಗ ನಾವು ಈ ಕಾರ್ಯಕ್ರಮಕ್ಕೆ ಅಂತಿಮ ರೂಪವನ್ನು ಕೊಡುವಂತ ದೃಷ್ಟಿಯಲ್ಲಿ ಆ ಕಾರ್ಯಕ್ರಮ ಜನವರಿ ನಾಲ್ಕಕ್ಕೆ ಅದ್ದೂರಿಯಾಗಿ ಮಾಡುವಂತ ಸಂದರ್ಭದಲ್ಲಿ ನಾವು ಆ ಕಾರ್ಯಕ್ರಮದಲ್ಲಿ ಸಾಮಾಜಿಕವಾಗಿ ಹದಿನೈದಕ್ಕಿಂತಲೂ ಮಿಕ್ಕಿ ತಂಡಗಳು ಈಗಾಗಲೇ ಹೆಸರು ನೋಂದಾಯಿಸಿ ಜಿಲ್ಲೆಯಲ್ಲಿರುವಂತಹ ಪ್ರತಿ ಸಂಘ, ಅದು ಕಾಸರಗೋಡು ಇರ್ಬೋದು, ಉಡುಪಿ ಜಿಲ್ಲೆಯಿಂದ ಇರ್ಬೋದು, ಮಂಗಳೂರಿಂದ ಕನಿಷ್ಠ ಒಂದು ಹನ್ನೆರಡು ಹದಿಮೂರು ತಂಡಗಳು ಭಾಗವಹಿಸಿ ಆ ಕಾರ್ಯಕ್ರಮ ಆ ಸ್ಪರ್ಧಾ ಕಾರ್ಯಕ್ರಮ ವೈವಿಧ್ಯ ಕಾರ್ಯಕ್ರಮ ಆಗ್ತಾ ಇದೆ. ಅದರ ಒಂದು ಸ್ಪರ್ಧಾ ಕಾರ್ಯಕ್ರಮ ಇಟ್ಟಿದ್ವಿ. ಅದು ಕೂಡ ದಕ್ಷಿಣ ಜಿಲ್ಲೆಯಲ್ಲಿ ಪ್ರಪ್ರಥಮ ಬಾರಿಗೆ ಸಮುದಾಯದಿಂದ ಐವತ್ತೊಂದು ಸಾವಿರ ರೂಪಾಯಿ ಪ್ರಥಮ ಬಹುಮಾನ, ಮೂವತ್ತೊಂದು ಸಾವಿರ ರೂಪಾಯಿ ದ್ವಿತೀಯ ಬಹುಮಾನ, ತೃತೀಯ ಬಹುಮಾನ ಆ ಇಪ್ಪತ್ತೊಂದು ಸಾವಿರ ರೂಪಾಯಿ ಹಾಗೂ ಭಾಗವಹಿಸುವಂತ ಪ್ರತಿ ತಂಡಗಳಿಗೆ ಕೂಡ ಏಳು ಸಾವಿರ ರೂಪಾಯಿ ನಾವು ನಗದನ್ನು ಗೌರವವಾಗಿ ಕೊಡ್ತಾ ಇದ್ದೀವಿ. ಅಂತ ಒಂದು ದೊಡ್ಡ ಕಾರ್ಯಕ್ರಮವನ್ನು ಯಶಸ್ವಿ ಕಾರ್ಯಕ್ರಮವಾಗಿ ಮಾಡಲು ಈಗಾಗಲೇ ಮಾಧ್ಯಮದವರು ನಮ್ಗೆಲ್ಲರಿಗೂ ಆ ಇತಿ ಕುಲಾಲ ಕುಂಬಾರ ವೇದಿಕೆ ಪ್ರತಿ ಕಾರ್ಯಕ್ರಮದಲ್ಲಿ ನೀವು ನಮ್ಮ ಇದ್ದಿದ್ದೀರಿ. ಆದ ಕಾರಣ ಈಗಲೂ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸುವಂತಹ ಜವಾಬ್ದಾರಿಯನ್ನು ಮಾಧ್ಯಮದ ಮೇಲೆ ಆಗ್ತಾ.